ಇದಕ್ಕೆ ಬೆಣ್ಣೆ ಹಚ್ಕೊಂಡು ಈ ಕರಿ ಜೊತೆ ತಿಂದರೆ ಮಸಾಲ ಕುಲ್ಚಾ ರೆಡಿ ಇದೆ. ಸೂಪರಾಗಿರೋದು, ತಿಂದು ನೋಡಿ ನೀವು ಕೂಡ.
poornashri srushtiಗೆ ಸ್ವಾಗತ. ಒಂದು ಹಿಡಿ ಬಾದಾಮಿನ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಆವಾಗ ಈ ಥರ ಸುಲಭವಾಗಿ ಸಿಪ್ಪೆ ತೆಗಿಬಹುದು. ಇಲ್ಲಾಂದರೆ ಹಿಂದಿನ ದಿವಸ ರಾತ್ರಿ ನೆನೆಸಿಟ್ಕೋಬಹುದು. ಇದ್ರ ಬದಲು ಗೋಡಂಬಿ ಕೂಡ ಹಾಕ್ಕೋಬಹುದು, ಅಥವಾ ಬರೀ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡು ಮಾಡ್ತೀವಿ ಹೆಚ್ಚಿಗೆ ಅಂದರೆ ಅದು ಕೂಡ ಓಕೆ.
ಬಾಣಲೆಯಲ್ಲಿ ಒಂದೆರಡು ಟೇಬಲ್ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಈ ಥರ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆಗೋಷ್ಟರಲ್ಲಿ ಇದು ಬಾದಾಮಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ ಹೇಳಿದ್ನಲ್ವ, ಈ ಬಾದಾಮಿ ಬಿಡಿಸಿಟ್ಕೊಂಡಿರೋದು. ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಮೆಣಸು ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ಹೋಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಿಡಿಲಿ ಅದಕ್ಕೆ, ದಪ್ಪ ಮೆಣಸಿನ್ಕಾಯಿ ಸಿಹಿ ಇರುತ್ತೆ ಇದ್ದರೆ. ಇದಕ್ಕೆ ರುಬ್ಬೋಕೆ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಈಗ ಹಸಿ ಮೆಣಸಿನ್ಕಾಯಿ ಕೂಡ ಒಂದೆರಡು ಮೂರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಕೊಂಡಿದ್ದಾಗಿದೆ, ಇದಕ್ಕೆ ಹಾಕ್ಕೊಂಬಿಡೋಣ. ಅದು ಮೆತ್ತಗಾಗಿದೆ ಮೆಣಸಿನ್ಕಾಯಿ. ಇದನ್ನು ಹಾಕಿ ಸ್ವಲ್ಪ ಮಿಕ್ಸಿಗೆ ನೀರು ಹಾಕಿ ಹಾಕ್ಕೊಳ್ಳೋಣ. ಇವಾಗ ಅದು ಕುದೀತಾ ಇದೆ. ಈ ಹಳದ ಈ ಹಂತದಲ್ಲಿ ಇದಕ್ಕೆ ಸ್ವಲ್ಪ ಹಾಲು ಮತ್ತು ಹಾಲಿನ ಕೆನೆ ಕೂಡ ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಸ್ವಲ್ಪ ಮೃದುವಾಗಿ ಮಧುರವಾಗಿ ಬರುತ್ತೆ ಈ ಥರ ಹಾಕ್ಕೊಂಡ್ರೆ. ಇದು ವೈಟ್ ಗ್ರೇವಿನ ಗ್ರೇವಿ ಅಂತ ಹೇಳಿ ಮಾಡ್ತಾ ಇರೋದು, ಅದಕ್ಕೋಸ್ಕರ ಇದು ಹೀಗೆ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಇದು ಕುದೀತಾ ಇದೆ, ಸಾಕು ಇಷ್ಟು. ಇವಾಗ ಒಲೆ ಆರಿಸ್ಬಹುದು. ಮತ್ತು ಈ ಮಸಾಲ ಕುಲ್ಚಾ ಮಾಡೋದಕ್ಕೆ ಒಂದು ಬಟ್ಲು ಮೈದಾ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಬಟ್ಲು ಹಾಕ್ಕೊಳ್ತೀನಿ. ಇದು ನೂರು ಹತ್ರ ಹತ್ರ ನೂರು ನೂರು ಗ್ರಾಮ್ ಆಗುತ್ತೆ ಒಂದೊಂದು ಬಟ್ಲು. ಮತ್ತು ಇದಕ್ಕೆ ಊಟದ ಚಮಚದಲ್ಲಿ ಒಂದು ನಾಲ್ಕು ಚಮಚದಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೆಣಸು ಪುಡಿ ಸ್ವಲ್ಪ, ಮತ್ತು ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮೊದಲು ಇದನ್ನು ಚೆನ್ನಾಗಿ ಡ್ರೈ ಆಗಿ ಬೆರೆಸ್ಕೋಬೇಕು. ಆಮೇಲೆ ಇದನ್ನು ಮೊಸರು, ಹುಳಿ ಮೊಸರಿದ್ರೇ ಚೆನ್ನಾಗಿರುತ್ತೆ. ಆ ಮೊಸರಲ್ಲಿ ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ. ಅದಕ್ಕೆ ಮುಂಚೆ ಇದಕ್ಕೆ ಒಂದು ಕಾಲು ಚಮಚ ಕೂಡ ಇಲ್ಲ, ಇಷ್ಟೇ ಇಷ್ಟು ಸೋಡಾ ಸಾಕು. ಇದನ್ನು ಕೂಡ ಸರಿಯಾಗಿ ಬೆರೆಸ್ಕೊಂಬಿಟ್ಟು ಆಮೇಲೆ ಮೊಸರು ಹಾಕ್ಕೊಳ್ಳೋಣ.
ಇದಕ್ಕೆ ಪೂರ್ತಿ ಮೊಸರೆಲ್ಲ ಕಲಿಸ್ಬಿಡೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ, ನಾವು ಚಪಾತಿ ಹಿಟ್ಟು ಥರ ಸ್ವಲ್ಪ ಮೃದುವಾಗಿ, ಅದಕ್ಕಿಂತ ಮೃದುವಾಗಿ ಕಲಿಸ್ಕೊಳ್ಳೋಣ. ಇದನ್ನು ಈ ಥರ ನಾದ್ಕೋಬೇಕು. ಈ ಥರ ಅಮ್ಕೆ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ರೋಟಿಗೂ ಫುಲ್ಕ ಮಾಡ್ತೀವಲ್ವ, ಅದಕ್ಕೂ ಅಷ್ಟೇ ಈ ಥರ ನಾದ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ. ಇಷ್ಟಿದ್ರೆ ಸಾಕು. ಮಾಡಿ ಒಂದು ಐದು ನಿಮಿಷ ಮುಚ್ಚಿಡ್ಬೋದು. ಹೆಂಚು ಕಾದಿದೆ. ಈಗ ಇದಕ್ಕೆ ಚೆನ್ನಾಗಿ ಒದ್ದೆ ಮಾಡ್ಕೋಬೇಕು. ಚೆನ್ನಾಗಿ ಒದ್ದೆ ಮಾಡಿಕೊಂಡು ಹಾಕಿ ಅದೇ ಒದ್ದೆ ಕೈಯಲ್ಲಿ ಸ್ವಲ್ಪ ಎಳ್ಳನ್ನು ಹಚ್ಕೋಬೇಕು. ಕರಿ ಎಳ್ಳು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಗ್ರೇವಿ ಇಲ್ಲದೆ ಕೂಡ ಹಾಗೆ ತಿನ್ಬೋದು. ಮೆಣಸು ಪುಡಿ ಬದಲು ಮೆಣಸಿನ ಪುಡಿ ಕೂಡ ಹಾಕ್ಕೊಂಡು ಮಾಡ್ಕೋಬಹುದು. ಬೇ ಮೈದಾ ಹಿಟ್ಟು ಬೇಡ ಅನ್ನೋರು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬಹುದು. ಅದರ ರುಚಿ ಸ್ವಲ್ಪ ಬೇರೆ ಇರುತ್ತೆ. ಇದು ಈಗ ಗುಳ್ಳೆಗಳು ಬರ್ತಾಯಿದೆ ಸ್ವಲ್ಪ. ಇಷ್ಟಾದಮೇಲೆ ಈಗ ತಿರುವು ಹಾಕಿ ಸುಡೋಣ. ನೋಡಿ, ಈ ಥರ ಉಬ್ಬುತ್ತೆ. ಇಷ್ಟಾದರೆ ಆಗಿದೆ ಅಂತ. ಇದನ್ನು ಮಾಡೋಕ್ಕೆ ಹಗುರವಾಗಿರೋ ಹ್ಯಾಂಡ್ಲಿರೋ ಹೆಂಚಿದ್ರೆ ಸಾಕು. ಈ ಥರ ತೂತು ಇರಬೇಕು ಅಂತ ಏನಿಲ್ಲ. ನನ್ನ ಹತ್ರ ಇರೋದು ಆ ಥರ ಇದೆ ಅಷ್ಟೇ.